ರಸ್ತೆ ಕಾಮಗಾರಿ ಎಡವಟ್ಟಾಗಿದೆ, ಮನೆಗಳಿಗೆ ನುಗ್ಗಿದೆ ಮಳೆ ನೀರು. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಬೈರೇನಹಳ್ಳಿಯಲ್ಲಿ ಆಗಿರುವಂತಹ ಅವಾಂತರ ಇದು. ಈ ರಸ್ತೆ ಕಾಮಗಾರಿ ಮಾಡಿದ್ದಾರೆ ಎಡವಟ್ಟು, ಅದರಿಂದ ಏನಾಗ್ತಾ ಇದೆ, ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಹೆದ್ದಾರಿ ಎತ್ತರ ಹೆಚ್ಚಿಸಿ ಚರಂಡಿ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಬೈರೇನಹಳ್ಳಿಯಲ್ಲಿ ಈ ಅವಾಂತರ ಸೃಷ್ಟಿಯಾಗ್ಬಿಟ್ಟಿದೆ. ಇದೇ ಕಾರಣದಿಂದ ಮನೆಯೊಳಗಡೆ ಅವಾಂತರವಾಗ್ತಿದೆ ಅಂತ ಆರೋಪ ಇದು. ಅಂದರೆ ಹೈಟ್ ಜಾಸ್ತಿ ಮಾಡಿ ಇವರು ಚರಂಡಿನೇ ಕರೆಕ್ಟಾಗಿ ಕೆಲಸ ಮಾಡಿಸಿಲ್ಲ ಅಂತಂದರೆ ನೋಡಿ, ಅಲ್ಲಿ ಹೆದ್ದಾರಿ
ಮಾಡಿಲ್ಲ ಸರ್ ಕೆಲಸನ. ಇದು ಮುಗಿದ್ಮೇಲೆ ಕಂಪ್ಲೀಟ್ ಮಾಡ್ಬೇಕಲ್ವ ಸರ್? ಇದು ಇದು ಬಿಟ್ಬಿಡ್ತಾರೆ, ತಿರ್ಗಿ ಎಲ್ಲೋ ಕೆಲಸ ಮಾಡ್ತಾರೆ.
ಅದು ರೋಡ್ ಇದೆ ಅಲ್ವಾ, ಹೈವೇ ಅದು, ಅದನ್ನು ಹೈಟಿಗೆ ಏರಿಸಿದ್ದಾರೆ. ಅದರಲ್ಲಿ ಚರಂಡಿ ಏನು ಮಾಡುತ್ತೆ ಕೆಳಗಡೆಯಲ್ಲಿ ನೋಡಿ, ಅದನ್ನು ಮಾಡಿಸ್ಬೇಕಾಗಿತ್ತು. ಚರಂಡಿ ನೀರು ಚರಂಡಿ ಸರಿ ಮಾಡಿಸ್ಬೇಕಾಗಿತ್ತು, ಅದನ್ನು ಮಾಡಿಸಿಲ್ಲ ಇವರು. ಎತ್ತರ ಪ್ರದೇಶದ ನೀರೇನಾಗುತ್ತೆ ಅಲ್ಲಿ ಕರೆಕ್ಟ್ ಈಸಿಯಾಗಿ ಹರಿದು ಹೋಗ್ತಾ ಇದೆ. ನೋಡಿ, ಮನೆಗಳಿಗೆ ನೀರು ನುಗ್ಗಿದೆ ಬೈರೇನಹಳ್ಳಿಯಲ್ಲಿ. ಏನು ಮಾಡ್ಬೇಕು ಜನ ಈಗ? ಇವರು ಸರಿಯಾಗಿ ಮಾಡುವಾಗ ಕಾಮಗಾರಿಯನ್ನು ವೈಜ್ಞಾನಿಕವಾಗಿ ಮಾಡೋದಿಲ್ಲ, ಅವೈಜ್ಞಾನಿಕ ಎಲ್ಲ ಇದು.
ಈ ಚರಂಡಿಲಿರ್ತಕ್ಕಂಥ ಗಲೀಜು, ಚಪ್ಪಲಿಗಳು, ಇನ್ನೊಂದು ಮತ್ತೊಂದು ಕಸರೆ ಎಲ್ಲ ಮನೇಲಿ ಹೋಗಿದೆ ಸರ್.
ನೋಡಿ, ಮನೆಯೊಳಗಡೆ ಹಾವು ಹುಳ ಹುಪ್ಪಡಿ ಎಲ್ಲ ಬರ್ತಾ ಇದೆ, ಮನೇಲಿರುವಂಥ ಅಗತ್ಯ ವಸ್ತುಗಳು ತಿಳ್ಕೊಂಡು ಹೋಗ್ತಾ ಇದೆ, ದಾಸ್ತಾನು, ಸಿರಿಧಾನ್ಯಗಳು, ಪಾತ್ರೆ ಪಗಡೆ ಎಲ್ಲ ತೇಲ್ಕೊಂಡು ಹೋಗಿದ್ದಾವೆ.
ಟಿ ವಿ ಎಲ್ಲ ಹೊರ್ಟೋಗಿದೆ.
ಅಂದರೆ ಈ ಹೆದ್ದಾರಿ ಇದೆ ಅಲ್ವಾ, ಅದರ ಎತ್ತರವನ್ನು ಹೆಚ್ಚಳ ಮಾಡಿದ್ದಾರೆ, ಅಂದರೆ ಮೇಲೆ ಮೇಲಕ್ಕೇರಿಸಿದ್ದಾರೆ.
ಈ ಚರಂಡಿಲಿರ್ತಕ್ಕಂಥ ಚಪ್ಪಲಿಗಳು, ಇನ್ನೊಂದು ಮತ್ತೊಂದು ಕಸರೆ ಎಲ್ಲ ಮನೇಲಿ ಹೋಗಿದೆ ಸರ್.
ಆದರೆ ಚರಂಡಿ ಕಾಮಗಾರಿ ಪೂರ್ಣಗೊಳಿಸಿಲ್ಲ ಅವರು. ಏನಾಗುತ್ತೆ ಮತ್ತಲ್ಲಿ? ಅಲ್ಲಿ ನೀರು ಡೈರೆಕ್ಟಾಗಿ ಚರಂಡಿಗೆ ಹರಿದು ಹೋಗುತ್ತೆ.
ಟಿ ವಿ ಎಲ್ಲ ಹೊರ್ಟೋಗಿದೆ.
ಇದೇ ಕಾರಣದಿಂದ ನಮ್ಮ ಮನೆಗೆ ನೀರು ಬರ್ತಾ ಇದೆ ಅನ್ನುವಂಥ ಆರೋಪ ಈಗ ಗ್ರಾಮಸ್ಥರು ಮಾಡಿದ್ದಾರೆ. ಗ್ರಾಮಕ್ಕೆ ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ.
ಆ ರೀತಿ ಪ್ಲಾನ್ ಮಾಡಿ ನೋಡ್ಕೊಂಡು ಸಂಜೆ ಹೊತ್ತಿಗೆ ನೀವು ಪ್ಲಾನ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು.
ಅದು ಫಸ್ಟು ಸರ್ ಸರ್
ಮಳೆ ಬಂದಾಗ ಮತ್ತೆ ಓಡ್ ಬರೋಕ್ಕಾಗಲ್ಲ.
ಆ ರೋಡ್ ಫಸ್ಟ್ ಅದು ಸ್ವಲ್ಪ ಕ್ಲೀನ್ ಮಾಡಿ. ಎಲ್ಲ ಇದು ಜಾರ್ ಬೀಳ್ತಾವ್ರೆ ಎಲ್ಲ, ಓಡಾಡಕ್ಕಾಗ್ತಾ ಇಲ್ಲ ಅಲ್ಲಿ.
ರೋಡ್ ಹಾಕಿ ಸ್ಕೂಲ್ಗೆ ಹೋಗಕ್ಕೆ ಒಂದು ದಾರಿ ಮಾರ್ಗ ಮಾಡಿ ಸರ್ ಮುಂದಾಗಿ.
ಯಾವುದೇ ರೀತಿ ತೊಂದರೆ ಆಗಬಾರ್ದು. ಆ ರೀತಿ ಪ್ಲಾನ್ ಮಾಡಿ ನೋಡ್ಕೊಂಡು ಸಂಜೆ.
ನೋಡಿ, ನಿನ್ನೆ ಸುರಿದಂಥ ಮಳೆಗೆ ಯಾವ ರೀತಿ ಅವಾಂತರ ಆಗ್ಬಿಟ್ಟಿದೆ ಅಂತ. ಇವರು ಹೆದ್ದಾರಿ ಕಾಮಗಾರಿಯನ್ನ ಮಾಡಿದ್ದಾರೆ, ಪೂರ್ಣ ಮಾಡಿದ್ದಾರೆ. ಆದರೆ ಏನು ಮಾಡಿದ್ದಾರೆ, ಮೇಲಕ್ಕೇರಿಸಿದ್ದಾರೆ ಅದನ್ನ. ಹೆದ್ದಾರಿ ಅಂತಂದರೆ ಸಹಜವಾಗಿ ಅಲ್ಲಿ ಆ ಕಡೆ ಈ ಕಡೆ ತಡೆಗೋಡೆ ಏನಾದರೂ ಮಾಡಬೇಕಾಗಿತ್ತು ಇವರು, ಅಥವಾ ಚರಂಡಿ ವ್ಯವಸ್ಥೆ ಏನಾದರೂ ಕಂಪ್ಲೀಟಾಗಿ ಮಾಡಬೇಕಾಗಿತ್ತು. ಅಲ್ಲಿ ಚರಂಡಿ ನೀರು ಹರಿದು ಹೋಗಲಿಕ್ಕೆ ಅಲ್ಲಿ ವ್ಯವಸ್ಥೆ ಮಾಡಬೇಕಾಗಿತ್ತು, ಅಥವಾ ಹೆದ್ದಾರಿ ನೀರು ಹರಿದು ಹೋಗಲಿಕ್ಕೆ ಏನಾದರೂ ಅಲ್ಲಿ ವ್ಯವಸ್ಥೆ ಮಾಡಬೇಕಾಗಿತ್ತು, ಸಪ್ರೇಟಾಗಿ ಕಾಲುವೆ ಏನಾದರೂ ಮಾಡಬೇಕಾಗಿತ್ತು. ಏನೂ ಇಲ್ಲ. ರಸ್ತೆ ಕಾಮಗಾರಿ ಮಾಡಿದರೆ ಒಪ್ಕೊಳ್ತೀವಿ, ಆದರೆ ಈಗ ಎಷ್ಟು ದಿನ ಅಂತ ಹೀಗೆ ಇರುತ್ತೆ ಇದು. ಮಳೆ ಬಂದಾಗ ಇದೇ ರೀತಿ ಪರಿಸ್ಥಿತಿ ಅನುಭವಿಸಬೇಕಾಗಾದ್ರೆ ತಹಶೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ, ಗ್ರಾಮಸ್ಥರು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ಆದಷ್ಟು ಬೇಗ ಚರಂಡಿ ವ್ಯವಸ್ಥೆ ಏನಾದರೂ ಸರಿ ಮಾಡಿ ಅವರಿಗೆ. ಈಗಾಯಿತು, ಹೆದ್ದಾರಿ ನೀರು ಚರಂಡಿಗೆ ಹೋಗುತ್ತೆ, ಚರಂಡಿ ನೀರು ಅದು ಮುಂದೆ ಎಲ್ಲಿಗೆ ಹೋಗಬೇಕು? ನೀರು ಪಾಸಾಗಲಿಕ್ಕೆ ಏನಾದರೂ ಅವಕಾಶಗಳಿದೆಯಾ? ಯಾಕಂದರೆ ಸಹಜವಾಗಿ ತಗ್ಗು ಪ್ರದೇಶ ಇದೆ, ನಮ್ಗೆ ನಮ್ಗೆ ನೋಡ್ತಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಹೆದ್ದಾರಿ ಅಕ್ಕಪಕ್ಕ ತಗ್ಗು ಪ್ರದೇಶ, ಅಲ್ಲಿ ಗ್ರಾಮ ಗ್ರಾಮಗಳಿದ್ದಾವೆ. ಅದು ನೀರ ಸರಾಗವಾಗಿ ಗ್ರಾಮಗಳಿಗೆ ನುಗ್ಗಿ ಹೋಗ್ತಾ ಇದೆ, ಮನೆ ಒಳಗಡೆ ಹೋಗಿ ಈ ರೀತಿಯಾಗಿ ಸಮಸ್ಯೆಗಳಾಗ್ತಾ ಇದೆ.